ಏನ್ರಿ ಏನ್ರಿ ಎಲ್ಲಿದ್ದೀರಿ?
ಹಾಂ, ಏನು ಪೂಜಾ, ಎದಕ್ಕೆ ಕರೆದಿ, ಏನಾತ?
ಏನ್ರಿ, ನನಗೆ ಇಲ್ಲೇ ನಿಮ್ಮ ಊರಾಗ ಇರೋದು ಆವಲ್ತ, ಇಲ್ಲಿ ಹಳ್ಳಿ ಎಲ್ಲ ನನಗೆ ಅಡ್ಜಸ್ಟ್ ಆವಲ್ತ, ನಿಮ್ಮ ಮನೆ ನೀರು ನನಗೆ ಅಡ್ಜಸ್ಟ್ ಆವಲ್ತ, ನನಗೆ ಬಂದು ನನಗೆ ಒಟ್ಟ ಅಡ್ಜಸ್ಟ್ ಆವಲ್ತ್ರ, ನನಗೆ ಬರೀ ಆರಾಮ್ ತಪ್ಪೋದು ಆಕತೈತ್ರಿ.
ಏ ಪೂಜಾ, ಹೌದಳ, ಹಂಗ ಅದ. ನಾನು ಸ್ಟಾರ್ಟಿಂಗ ಬೆಂಗಳೂರಿಗೆ ಬಂದಾಗ ನನಗೂ ಹಂಗೆ ಆಗತ್ತೆ. ಹಾಂ, ಹೊಸ ಜಾಗಲ್ಲ, ಹಂಗೆ ಆಕತಿ. ಏನು ಅದಕ್ಕೇನು ತಲೆ ಕೆಡಿಸ್ಕೊಬೇಡ, ನೀನು ಸ್ವಲ್ಪ ರೆಸ್ಟ್ ತಗೋ, ಎಲ್ಲ ಸುದ್ದಾಕತಿ.
ಇಲ್ರಿ ಇಲ್ರಿ, ಅದು ನನಗೆ ಬ್ಯಾರೆನ ಪ್ರಾಬ್ಲಮ್ ಆಗತೈತ್ರಿ, ಇಲ್ಲಿರೋದು ಬ್ಯಾಡ್ರಿ.
ಬೇಡ ಅಂದ್ರೆ ಏನು ನಿನ್ನ ಮಾತಿನ ಅರ್ಥ ಪೂಜಾ?
ನನಗೇನೋ ಗೊತ್ತಿಲ್ರಿ, ಇಲ್ಲಿ ಅಂದ್ರೆ ನನಗೆ ಒಟ್ಟ ಅಡ್ಜಸ್ಟ್ ಆಗಲ್ತ. ಆ ಎಮ್ಮಿ ಕರ, ಆ ರೋಡು, ಮತ್ತು ಇಲ್ಲಿ ಮನೆ ಮುಂದೆ ನಿಂತಿದ್ದ ನೀರು ಅಲ್ರಿ. ನಮ್ಮಪ್ಪ ನಮ್ಮವ್ವ ಸಿಟ್ಯಾಗ ಹೆಂಗೆ ಬೆಳ್ಸ್ಯಾರಂತ ಅದು ನಿಮಗೂ ಗೊತ್ತೈತಿ. ಹಾಂ, ಎಲ್ಲ ಹೇಳಿ ನಿಮ್ಗೆ. ಹಾಂ, ಒಂದು ದಿನ ನಾನು ಎದ್ದ ನಮ್ಮ ಮನೆ ಕಸ ಗುಡಿಸಿಲ್ಲ, ಏನು ರಂಗೋಲಿ ಹಾಕಿಲ್ಲ, ಏನು ಮಾಡಿಲ್ಲ. ಹಾಂ, ಇಲ್ಲೇ ನಿಮ್ಮಮ್ಮ ಬೆಳಗ್ಗೆ ಎದ್ದ ಕಸ ಗುಡ್ಸಂತಾರ, ರಂಗೋಲಿ ಹಾಕಂತಾರ, ಸಗಣಿ ಸಾರಿಸಂತಾರ, ಕೂಳ್ ರೆಡಿ ಮಾಡಂತಾರ. ನನಗೇನಾರ ಬರ್ತೈತನ್ರಿ? ಹಾಂ, ಅದು ಹೋಲಿ, ನಾ ದೌಡ್ ಎದ್ದು ರೂಢಾನ ಇಲ್ಲ. ಹಾಂ, ನಿಮ್ಮ ಮನ್ಯಾಗ ನೋಡಿ ನಾಲ್ಕಕ್ಕೆ ಐದು ಕೇಳೋದಾಗೈತೆ ನಾ. ನನಗಿಲ್ಲಿ ಅಡ್ಜಸ್ಟ್ ಆಗಲ್ತು, ಬರ್ರಿ ನಾವು ಅಲ್ಲೇ ಸಿಟ್ಯಾಗ ಮನೆ ಮಾಡೋಣ ಬೇರೆ.
ಪೂಜಾ, ಏನು ಮಾತಾಡಕತ್ತೀನಿ? ಹಾಂ, ಮೈಮ್ಯಾಗ ಪ್ರಜ್ಞೆ ಐತಾ ಇಲ್ಲ? ಅಲ್ಲ, ನಾವೆಲ್ಲ ಲವ್ ಮ್ಯಾರೇಜ್ ಮಾಡ್ಕೊಂಡು ಎದಕ್ಕೆ ಲವ್ ಮ್ಯಾರೇಜ್ ಮಾಡ್ಕೊಂಡ್ವಿ? ಎಲ್ಲ ನನ್ನ ಕಂಡೀಷನ್ಗೆ ನೀ ಓಕೆನ ಅಂದಿ ಇಲ್ಲ? ಇಲ್ಲ, ನಾನು ನಿನ್ನ ಜೊತೆನೇ ಇರ್ತೀನಿ ಅಂತ ಹೇಳಿ ಈಗ ಮತ್ತೆ ಉಲ್ಟಾ ಹೊಡ್ಯಾಕತ್ತೇನ? ಹಿಂಗ್ಯಾಕೆ ಪೂಜಾ ಇದ? ಮದುವೆ ಆಗಿಂದ ಅಡ್ವಾಂಟೇಜ್ ತೊಗೊಳಕತ್ತೇನ?
ಅಡ್ವಾಂಟೇಜ್ ಏನು ತೊಗೊಳಕತ್ತಿಲ್ರಿ ನಾ. ಹೇಳಿದ್ನಿ ಕರೆ, ನಿಮ್ಮ ಜೊತೆನ ಸೆಟ್ಲ್ ಹಾಕಿನಿ, ನಿಮ್ಮ ಹಳ್ಳಿಗೆ ಬಂದು ಸೆಟ್ಲ್ ಹಾಕಿನಿ ಅಂತಂದು. ಆದ್ರೆ ಏನು ಮಾಡೋದು, ನನಗಿಲ್ಲೇ ಅಡ್ಜಸ್ಟ್ ಆಗಲ್ತು. ನನಗೊಂದು ಚೂರು ನಾನು ನಿಮ್ಮ ಮನೇನೂ ಇಷ್ಟ ಆಗಲ್ತು, ನಿಮ್ಮ ಅಪ್ಪನೂ ಇಷ್ಟ ಆಗಲ್ರು, ನಿಮ್ಮ ಅಮ್ಮನೂ ಇಷ್ಟ ಆಗಲ್ರು.
ಪೂಜಾ, ನೀ ಏನಾರ ನನಗೇನಾರ ಅನ್ನು, ನಮ್ಮ ಅಪ್ಪಗೂ ನಮ್ಮ ಅವ್ರಿಗೇನೋ ಅನ್ನಕೋಬೇಡ. ಅವರು ಬಂಗಾರದಂಗೆ. ನಿನಗಿನ್ನೂ ಏನೂ ಕೆಲಸನೂ ಹಚ್ಚಿಲ್ಲ ಅವರು. ಬಂದು ಒಂದು ತಿಂಗಳು ಆತಂತಂದು ನಿನ್ನೆ ಒಂದು ಬರೀ ಒಂದು ಕಸ ಹೊಡ್ಗ ಕೇಳಿರ, ಬರೀ ಸಗಣಿ ಸಾರ್ಸ ಕೇಳಿರ ಅಷ್ಟೆ, ಜಾಸ್ತಿ ಏನು ಹೇಳಿಲ್ಲ. ನಾನು ಇದ್ದೆ ಅಲ್ಲಿ, ಅದನ್ನು ಇದ್ದಿದ್ದ ದೊಡ್ಡ ಗುಡ್ಡ ಮಾಡಕೋಬೇಡ.
ಓ ಹೌದಾಡ್ರಿ ಹೌದಾಡ್ರಿ. ಹಾಂ, ಹೆಂಡತಿ ಬಂದಿದ್ದು ನಾ ಇಲ್ಲಿ ತಾಳಿ ಕಟ್ಟಿರಲ್ಲ, ಹಿಂಗೆ ನಾನು ಗ್ಯಾರಂಟಿ ನಿಮಗೆ. ಹಿಂಗಾಗಿ ನೀವು ಹಿಂಗೆಲ್ಲ ಮಾತಾಡಕತ್ತೀರಿ ನನಗೆ.
ಪೂಜಾ ಪೂಜಾ ಪೂಜಾ, ಅಳಾಕ್ ಹೋಗ್ಬೇಡ. ಎದಕ್ಕೆ ಅಳಾಕತ್ತಿ?
ಇನ್ನೇನ್ರಿ ಮತ್ತು? ಹಾಂ, ಮನಿ ಮದುವೆ ಮಾಡ್ಕೊಂಡು ಕರ್ಕೊಂಬಂದು ನನ್ನ ಅಳಸಾಕತ್ತೀರಿ ಇಲ್ಲಿ. ಹಾಂ, ನಾ ಹೇಳಾಕತ್ತೀನಿ ನಮ್ಮ ಮನ್ಯಾಗ ದೌಡ ಹೇಳೋದಿಲ್ಲ ನಾನು, ನಮ್ಮ ಮನ್ಯಾಗ ಹಂಗೆ ಸಾಕ್ಯಾರ ಅಂತ ಹೇಳಿದ್ರು ನೀವು ನಿಮ್ದ ಹೇಳಾಕತ್ತೀರಿ. ನನ್ಗೆ ಇಲ್ಲಿರಾಕ ಸ್ವಲ್ಪನೂ ಇಷ್ಟ ಆಗಲ್ತು. ಈಗ ನೀವು ಬೇರೆ ಮನೆ ಮಾಡೋದು ನಡ್ರಿ, ನಾನಂತೂ ಇರೋದಿಲ್ಲ. ನಾಳೆ ನಾನು ಈಗ ಬ್ಯಾಗ್ ತೊಗೊಂಡು ಹೊಕ್ಕಿನ.
ಏನು ಪೂಜಾ, ಏನು ಏನು ಮಾತಾಡಕತ್ತೀನಿ? ಪ್ರಜ್ಞೆ ರೈತಿಲ್ಲ? ಹಾಂ, ಲವ್ ಮಾಡೋಕ್ ಮುಂದೆ ಹೇಳೀನಿ ನೋಡಿ ಪೂಜಾ, ನನಗೆ ಅಪ್ಪ ಅವ್ವ ಬಿಟ್ರೆ ನನಗೆ ಬಿಟ್ರೆ ಅವ್ರು ಯಾರಿಲ್ಲ, ಅವ್ರನ್ನ ಬಿಟ್ರೆ ನಾವು ನನಗೆ ಯಾರೂ ಇಲ್ಲ. ನಾ ಒಬ್ಬ ಮಗ, ನನ್ನ ಹಿಂದೂ ಯಾರೂ ಇಲ್ಲ, ನನ್ನ ಮುಂದೂ ಯಾರೂ ಇಲ್ಲ. ಹಾಂ, ಅದನ್ನ ಹೇಳಿ ಅಲ್ಲಿ ಹಳ್ಳ್ಯಾಗ ಸೆಟ್ಲ್ ಆಗ್ಬೇಕು ಅನ್ನೋದೈತೆ ಅಂತಂದಿದ್ದಕ್ಕೆ ನೀ ಏನಂದಿ? ಸೆಟ್ಲ್ ಆಗುನು, ನಾನು ನಿನ್ನ ಜೊತೆನೇ ಇರ್ತೀನಿ, ಪ್ರೀತಿ ಮಾಡೀನಿ, ನಿನ್ನ ಜೊತೆನೇ ಇದ್ರು ನಿನ್ನ ಜೊತೆನೇ, ಸತ್ರು ನಿನ್ನ ಜೊತೆನೇ ಅಂತ ಅಂತ ಹೇಳಿದೆ. ಈಗ ನೋಡ್ರಿ ಉಲ್ಟಾ ಹೊಡ್ಯಾಕತ್ತೇನ?
ಹೇಳಿನ ಕರೇರಿ, ಆದ್ರೆ ಏನು ಮಾಡೋದು, ಜೀವನ ಬಂದಂಗೆ ಹೋಗ್ಬೇಕಲ್ಲ. ಇಲ್ಲಿ ನನಗೆ ಇರೋಕ್ಕಾವಲ್ತ, ಕುತ್ತಿಗೆಗೆ ಕೊಳ್ಳಾಗಕತ್ತೈತೆ ನನಗೆ, ಉರ್ಲಾಗಕತ್ತೈತೆ ನನಗೆ ಇಲ್ಲಿ ಇದ್ದಂಗೆ ಇದ್ದಂಗೆ.
ಏನು ಕೊಳ್ಳಾಗತೈತಿ, ಏನು ಉರ್ಲಾಗತೈತಿ ನಿನಗೆ? ಅಂಥದ್ದು ಏನು ಮಾಡ್ಯಾರ ನಮ್ಮಪ್ಪ ನಮ್ಮವ್ವ ನಿನಗೆ?
ನೋಡ್ರಿ, ನನಗೆ ಆರ್ಗ್ಯುಮೆಂಟ್ ಮಾಡೋಕೆ ಇಷ್ಟ ಇಲ್ಲ, ನನಗೆ ಇಲ್ಲಿರೋದು ಆವಲ್ತ. ನೀವು ಬರ್ತೀನಂದ್ರೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಇಲ್ಲ ನನ್ನ ಪಾಡಿಗೆ ನಾನು ಬಿಟ್ಬಿಡ್ರಿ, ನಾ ಹೋಗ್ಬಿಡ್ತೀನಿ.
ಏನು ಪೂಜಾ ಇದು ಹಿಂಗೆ ಚೇಂಜ್ ಆದಿ? ಹಾಂ, ಏನು ನಿನ್ನ ಮಾತೇನು ಅರ್ಥ? ನಾವು ಮದುವೆ ಮಾಡ್ಕೊಂಬಂದಿದ್ದು ಇದ್ರ ಸಂಬಂಧನ?
ನನಗದೆಲ್ಲ ಹೇಳಕ್ಕೋಬೇಡ್ರಿ. ಈಗೇನು ಬರ್ತೀರಾ ಇಲ್ಲ ಅಷ್ಟ, ನನಗಂತೂ ಇಲ್ಲಿರೋಕ್ಕಾವಲ್ಲ. ನಾಳೆ ಒಂದಿನ ಟೈಮ್ ಕೊಡ್ತೀನಿ, ನಿಮ್ಮಪ್ಪ ಅವಾಗ ಹೇಳ್ರಿ, ಇದು ನನ್ನ ಫೈನಲ್ ಡಿಸಿಷನ್. ನಾವು ಪಪ್ಪ ನಮ್ಮ ಮಮ್ಮಿ ಜೊತೆ ಮಾತಾಡ್ತೀನಿ, ನೀವು ನನ್ನ ಜೊತೆ ಬಂದ್ರೆ ಅಲ್ಲೊಂದು ಸಪ್ರೇಟ್ ಮನೆ ಮಾಡ್ಕೊಂಡಿರುನು. ಓಕೆ ಅಂದರೆ ಹೋಗುನು, ಇಲ್ಲ ಅಂದ್ರೆ ನಾನಂತರೂ ಹೋಗಕ್ಕಂತೂ ರೆಡಿ. ಏನಂತ ಡಿಸಿಷನ್ ಹೇಳಿ ನನಗೆ, 2 ದಿನ ಟೈಮ್ ಕೊಡ್ತೀನಿ ನಿಮಗೆ.
ಅಯ್ಯೋ, ಇದೇನು ಬಾಳೆ ಬಂತು ನಂದು. ನಮ್ಮ ಅಪ್ಪ ಅವ್ವ ಅಷ್ಟಾಗಲೇ ಹೇಳಿರು, ಕಳ್ಳಾಗ ನೋಡಿವ್ ತಮ್ಮ, ಅಲ್ಲಿದ್ದು ಬೇಡ ಅಲ್ಲಿದ್ದು ಬೇಡ ಅಂತ ಎಷ್ಟು ಹೇಳಿರು, ಆದರೂ ನಾನು ಕೇಳಿಲ್ಲ. ನಂದ ನಂದ ನಡಿಬೇಕು ನಂದ ನಡಿಬೇಕಂತಂದು ಸಿಟ್ಟಾಗಿದ್ದನ ಹುಡುಗಿನ ಮದುವೆ ಮಾಡ್ಕೊಂಡು ಬಂದ್ರೆ ಈಕೆ ನೋಡ್ರಿ ಇಲ್ಲಿ ಹಳ್ಳ್ಯಾಗಿರೋದಿಲ್ಲ, ಹಂಗೆ ಆಕತೈತಿ ಹಿಂಗೆ ಆಕತೈತಿ ಅಂತಂದು ಹೇಳಾಕತ್ತಾಳಲ್ಲಪ್ಪ. ಇದನ್ನೇನಾರ ನಮ್ಮಪ್ಪ ಅವಾಗ ಹೇಳಿರ ಏನು ಅನ್ಕೋಬಾರ್ದು ಅವ್ರು, ಈ ದಿನ ಹೊಡ್ಕೊಂತಾರ ಅವ್ರು. ಹಾಂ, ನಾ ಇರೋದು ನಮ್ಮಪ್ಪ ಒಬ್ಬನ ಮಗ, ಮೊಲೆ ಚಿಂತೆ ಹಚ್ಚೋದಲ್ಲ. ಈಗ ಆಕಿನೊಬ್ಬಕಿನ ಕಳ್ಸಕ್ಕೂ ಆಗಂಗಿಲ್ಲ, ಆಕಿನ ಬಿಟ್ಟು ನನಗೂ ಇರೋಕ್ಕಾಗಂಗಿಲ್ಲ. ಈಗ ನಮ್ಮ ಇಲ್ಲೇ ಆಕಿನ ಬಿಟ್ಟು ಇಲ್ಲಿ ಇರೋಕ್ಕೂ ನನಗಾಗೋದಿಲ್ಲ. ಈಕೆ ನೋಡಿರ ನಮ್ಮಪ್ಪ ಅವನ ಜೊತೆ ಹೊಂದ್ಕೊಳ್ಳೋದಿಲ್ಲ ಅಂತ ಅನ್ನಕತ್ತ. ಏನು ಮಾಡ್ಬೇಕೀಗ? ದೇವ್ರ ನೀನ ಕಾಪಾಡ್ಬೇಕಪ್ಪ ನನಗೆ. ಯಾವುದಕ್ಕೂ ಒಂದ್ಸಲ ಅಪ್ಪನ ಜೊತೆ ಮಾತಾಡಿ ನೋಡ್ತೀನಿ.